ರೈಲ್ವೆ ನೇಮಕಾತಿ. ವಾಯುವ್ಯ ರೈಲ್ವೆಯಲ್ಲಿ ಎರಡು ಸಾವಿರ ಒಂದು ನೂರ ಅರವತ್ತೆರಡಕ್ಕೂ ಹೆಚ್ಚು ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ವಾಯುವ್ಯ ರೈಲ್ವೆ ವಿಭಾಗವು ತನ್ನ ವಿವಿಧ ಕಾರ್ಯಾಗಾರಗಳು ಮತ್ತು ಘಟಕಗಳಲ್ಲಿ ಸುಮಾರು ಎರಡು ಸಾವಿರ ಒಂದು ನೂರ ಅರವತ್ತೆರಡು ಅಪ್ರೆಂಟಿಸ್ ಅಭ್ಯಾಸ ಶಿಷ್ಯವೃತ್ತಿ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಈ ನೇಮಕಾತಿ ಪ್ರಕ್ರಿಯೆಯ ಮೂಲಕ ಯುವಕರು ಮತ್ತು ಯುವತಿಯರು ರೈಲ್ವೆ ವಲಯದಲ್ಲಿ ವೃತ್ತಿಪರ ತರಬೇತಿ ಪಡೆಯುವ ಅಪಾರ ಅವಕಾಶವನ್ನು ಪಡೆಯಲಿದ್ದಾರೆ. ಇದು ಕೇವಲ ಉದ್ಯೋಗವಲ್ಲ, ಬಲವಾದ ತಾಂತ್ರಿಕ ಅಡಿಪಾಯವನ್ನು ನಿರ್ಮಿಸಿಕೊಳ್ಳುವ ಒಂದು ಮಾರ್ಗ. ಶೈಕ್ಷಣಿಕ ಅರ್ಹತೆ ಏನ್ ಇರಬೇಕು ಅಂದ್ರೆ, ಈ ಹುದ್ದೆಗಳಿಗೆ ಹತ್ತನೇ ತರಗತಿ ಎಸ್ಎಸ್ಎಲ್ಸಿ ಅಥವಾ ಅದರ ಸಮಾನವಾದ ಪರೀಕ್ಷೆ ಉತ್ತೀರ್ಣರಾಗಿರುವುದು ಅವಶ್ಯಕ. ಅಥವಾ ಸಂಬಂಧಿತ ವೃತ್ತಿಪರ ಕೋರ್ಸ್ಗಳಲ್ಲಿ ಇಂಡಸ್ಟ್ರಿಯಲ್ ಟ್ರೇನಿಂಗ್ ಇನ್ಸ್ಟಿಟ್ಯೂಟ್ ಐಟಿಐ ಪದವಿ ಹೊಂದಿರುವವರು ಅರ್ಜಿ ಸಲ್ಲಿಸುವುದರಲ್ಲಿ ಅರ್ಹರು. ವಯೋಮಿತಿ ಏನಂದ್ರೆ, ಅರ್ಜಿದಾರರು ಹದಿನೈದು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನೊಳಗೆ ಇರಬೇಕು. ಹಾಗೆಯೇ ಮಹಿಳೆಗಳು, ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಇತರೆ ವಿಶೇಷ ವರ್ಗಗಳ ಅಭ್ಯರ್ಥಿಗಳಿಗೆ ಸರ್ಕಾರಿ ನಿಯಮಗಳ ಪ್ರಕಾರ ವಯೋಮಿತಿಯಲ್ಲಿ ಸೂಕ್ತವಾದ ರಿಯಾಯಿತಿ ನೀಡಲಾಗುವುದು. ತರಬೇತಿ ಹುದ್ದೆಗಳ ವೈವಿಧ್ಯತೆ. ಈ ಅಪ್ರೆಂಟಿಸ್ ತರಬೇತಿ ಕಾರ್ಯಕ್ರಮದಲ್ಲಿ ಅಭ್ಯರ್ಥಿಗಳು ಆಯ್ಕೆ ಮಾಡಿಕೊಳ್ಳಬಹುದಾದ ಅನೇಕ ವೃತ್ತಿಪರ ಶಾಖೆಗಳಿವೆ. ಅವುಗಳಲ್ಲಿ ಕೆಲವು ಹೀಗಿವೆ. ವಿದ್ಯುತ್ ಶಾಖೆ, electrician, electrician power, electrician T R D, power electrician. ಯಾಂತ್ರಿಕ ಶಾಖೆ, fitter, diesel mechanic, welder, pipe fitter. Civil ಮತ್ತು ಸ್ಟ್ರಕ್ಚರಲ್ ಶಾಖೆ, ಕಾರ್ಪೆಂಟರ್, ಪೇಂಟರ್, ಮೇಸನ್. ಆಡಳಿತಾತ್ಮಕ ಶಾಖೆ, ಕಂಪ್ಯೂಟರ್ ಆಪರೇಟರ್, ಸ್ಟೆನೋಗ್ರಾಫರ್, ಹಿಂದಿ ಮತ್ತು ಇಂಗ್ಲಿಷ್. ಇತರೆ, ಕ್ಯಾಬಿನ್, ಹೌಸ್ ಕೀಪರ್, ಮೆಷಿನಿಸ್ಟ್. ನೇಮಕಾತಿ ಪ್ರಕ್ರಿಯೆ ಹೇಗೆ ಇರುತ್ತದೆ ಅಂದರೆ, ಈ ನೇಮಕಾತಿಯಲ್ಲಿ ಯಾವುದೇ ಬರವಣಿಗೆ ಪರೀಕ್ಷೆ ನಡೆಯುವುದಿಲ್ಲ. ಅರ್ಜಿದಾರರ ಶೈಕ್ಷಣಿಕ ಯೋಗ್ಯತೆಯ ಆಧಾರದ ಮೇಲೆ ಮೆರಿಟ್ ಪಟ್ಟಿ ತಯಾರಿಸಲಾಗುವುದು. ಆಯ್ಕೆಯಾದ ಅಭ್ಯರ್ಥಿಗಳ ದಾಖಲೆಗಳನ್ನು ಪರಿಶೀಲಿಸಲಾಗುವುದು ಮತ್ತು ಅಂತಿಮವಾಗಿ ಅವರು ವೈದ್ಯಕೀಯ ಫಿಟ್ನೆಸ್ ಪರೀಕ್ಷೆಯನ್ನು ಪಾಸ್ ಆಗಬೇಕು. ಅರ್ಜಿ ಸಲ್ಲಿಸುವ ವಿಧಾನ. ಆಸಕ್ತರಾದ ಎಲ್ಲ ಅರ್ಜಿದಾರರು ವಾಯುವ್ಯ ರೈಲ್ವೆ ನೇಮಕಾತಿ ಮಂಡಳಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅಧಿಕೃತ ವೆಬ್ಸೈಟ್ ಹೀಗಿದೆ: ಹೆಚ್ಸ್ ರಚೇಪರ್ ಇನ್. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನವೆಂಬರ್ ಎರಡು ಆಗಿದೆ. ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಯ ವೈಯಕ್ತಿಕ ಮತ್ತು ಶೈಕ್ಷಣಿಕ ಮಾಹಿತಿಗಳನ್ನು ನಿಖರವಾಗಿ ನಮೂದಿಸಬೇಕು. ತರಬೇತಿ ಸ್ಥಳಗಳು. ಯಶಸ್ವಿ ಅಭ್ಯರ್ಥಿಗಳ ತರಬೇತಿಯನ್ನು ವಾಯುವ್ಯ ರೈಲ್ವೆ ವಲಯದಲ್ಲಿರುವ ವಿವಿಧ ಕಾರ್ಯಾಗಾರಗಳಲ್ಲಿ ನಡೆಸಲಾಗುವುದು. ಇದರಲ್ಲಿ ಜೋಧ್ಪುರ, ಅಜ್ಮೇರ್, ಬಿಕಾನೇರ್, ಜೈಪುರ ಸೇರಿದಂತೆ ರಾಜಸ್ಥಾನ ರಾಜ್ಯದ ಹಲವಾರು ಪ್ರದೇಶಗಳು ಸೇರಿವೆ. ಈ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮವು ಉದ್ಯೋಗಾವಕಾಶ ಮತ್ತು ಕೌಶಲ್ಯ ಅಭಿವೃದ್ಧಿ ಎಂಬ ಎರಡೂ ಉದ್ದೇಶಗಳನ್ನು ಪೂರೈಸುತ್ತದೆ. ಇದರ ಮೂಲಕ ಯುವಜನರು ಒಂದು ಗುರುತಿಸಲ್ಪಡುವ ಸಂಸ್ಥೆಯಲ್ಲಿ ಕೆಲಸದ ಅನುಭವವನ್ನು ಪಡೆದುಕೊಳ್ಳುವುದರ ಜೊತೆಗೆ ಭವಿಷ್ಯದಲ್ಲಿ ಸ್ಥಿರವಾದ ವೃತ್ತಿ ಜೀವನವನ್ನು ಕಟ್ಟಿಕೊಳ್ಳಲು ಅವರಿಗೆ ಅಗತ್ಯವಾದ ತಾಂತ್ರಿಕ ತರಬೇತಿಯೂ ಲಭಿಸುವುದು.